Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹಾಗೆ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗೆ ಇದು ವೆನ್ಸ್ಡೇ ಮತ್ತು ಥರ್ಸ್ಡೇದು ವ್ಲಾಗ್ ಆಗಿರುತ್ತೆ. ಗುರುವಾರ ಪೂಜೆ ಇತ್ತು, ಹಾಗೆ ಬುಧವಾರನೇ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಇವತ್ತಿನ ವ್ಲಾಗಲ್ಲಿ ಇದೇ ರೀತಿ ನನ್ನ ಮಗಳು ವ್ಲಾಗ್ ಪೂರ್ತಿ ತರಲೆ ಮಾಡ್ತಾನೆ ಇರ್ತಾಳೆ. ಯಾಕೆ ಅಂದರೆ ನಾನು ಮಾತಾಡ್ತಾ ಇರೋದೇ ಈ ವ್ಲಾಗಲ್ಲಿ ಅವಳ ಬಗ್ಗೆ. ಪ್ರೀವಿಯಸ್ ವಿಡಿಯೋದಲ್ಲಿ ಆಲ್ರೆಡಿ ನಾನು ಅವಳ ಬಗ್ಗೆ ಮಾತಾಡಿರೋದು ಪಾರ್ಟ್ ಒನ್ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ವೋ ಅದ್ರದ್ದು ಲಿಂಕ್ ಬಂದು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಪಾರ್ಟ್ ಒನ್ನ ಹೋಗಿ ನೋಡಿ. ವಿಷಯ ಬಂದು ಇಷ್ಟೇ, ನೀವು ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರಾ ಮನಿ ನಮ್ಮ ಲೈಫಲ್ಲಿ ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಅಂತ, ಆ್ಯಂಡ್ ಅದರಿಂದ ನನಗೆ ಯಾವ್ಯಾವ ರೀತಿ ತೊಂದರೆ ಆಯಿತು ಅಂತ. ಎಸ್ಪೆಷಲಿ ನನ್ನ ಮಗಳ ವಿಷಯದಲ್ಲಿ ಅವಳಿಗೆ ಹೆಲ್ತ್ ಸರಿ ಇಲ್ಲದೆ ಇರಬೇಕಾದ್ರೆ ನಮ್ಮ ಹತ್ರ ದುಡ್ಡಿಲ್ಲದೆ ಎಷ್ಟು ಕಷ್ಟ ಅನುಭವಿಸಿದ್ವಿ, ಹಾಗೆ ಏನೇನೆಲ್ಲ ಆಯಿತು ಅಂತ ನಾನು ಆ ವಿಡಿಯೋದಲ್ಲಿ ಬ್ರೀಫಾಗಿ ಹೇಳಿದ್ದೀನಿ. ಸೊ ಆ ವಿಡಿಯೋ ಇನ್ನೂ ನೋಡದೇ ಇರೋರು ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಅದ್ರದ್ದು ಲಿಂಕ್ ಬಂದು ಮೆನ್ಷನ್ ಮಾಡಿರ್ತೀನಿ, ಪ್ಲೀಸ್ ದಯವಿಟ್ಟು ನೋಡಿ. ನನ್ನ ಮಗಳಿಗೆ ಆ ಥರ ಎಲ್ಲ ಪ್ರಾಬ್ಲಮ್ ಆಗಿದ್ದಾದಮೇಲೆ ನಾವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದ್ವಿ. ಹಾಗೆ ಡಾಕ್ಟ್ರೂ ಹೇಳಿದ್ರು, ಇಲ್ಲ ಇದು ನೀವು ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಎಕ್ಸ್ರೇ ಮಾಡಿಸ್ಬೇಕು, ಹಾಗೆ ಬ್ಲಡ್ ಟೆಸ್ಟ್ಗಳು ಮಾಡಿಸ್ಬೇಕು, ಯೂರಿನ್ ಟೆಸ್ಟ್ಗಳು ಮಾಡಿಸ್ಬೇಕು, ಸಮ್ ಲಮ್ಸಮಾಗಿ ಒಂದಷ್ಟು ಟೆಸ್ಟ್ಗಳನ್ನ ಬರೆದು ಕೊಟ್ಟರು. ಅದನ್ನು ಟೆಸ್ಟ್ ಮಾಡಿಸೋದಕ್ಕೂ ನಾವು ಕೇಳಿದ್ವಿ, around three thousand some some ಏನೋ ಹೇಳಿದ್ರು. ನಮ್ಮ ಹತ್ರ ಅಷ್ಟು ಕೂಡ ಅಮೌಂಟ್ ಇರಲಿಲ್ಲ. ಸೊ ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತ ಅಂದ್ಬಿಟ್ಟು ಹಾಗೆ ಒಂದಷ್ಟು ಟೈಮ್ ಆಗಿದ ತಕ್ಷಣ ಯೋಚನೆ ಮಾಡ್ಕೊಂಡಿರ್ಬೇಕಾದ್ರೆ ನೋಡಿ, ದೇವರು ಯಾವುದಾದ್ರೂ ಒಂದು ರೀತಿಲಿ ಬಂದು ಕೈ ಹಿಡಿತಾನೆ ಅಂದರೆ ಇದೇ ಉದಾಹರಣೆ. ಗಣೇಶ ಹಬ್ಬಕ್ಕೆ ಇನ್ನೂ ಒಂದು ತ್ರೀ ಡೇಸ್ ಇದೆ, ಏನು ಮಾಡೋದಪ್ಪ, ಎಲ್ಲಿಂದ ತರೋದಪ್ಪ ದುಡ್ಡು ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿರ್ಬೇಕಾದ್ರೇ ಏನಾಯಿತು ಅಂದರೆ, ಗಣೇಶಗಳನ್ನ ತೊಗೊಂಡು ಹೋಗ್ತಾರೆ ಗೊತ್ತಾ, ಅವರೆಲ್ಲ ಬಂದು ಗಣೇಶಗಳನ್ನ ಸೆಲೆಕ್ಟ್ ಮಾಡಿ ಯಾವ ರೀತಿ ಗಣೇಶ ಬೇಕು ನಮಗೆ ಅಂತ ಹೇಳಿ ಸೆಲೆಕ್ಟ್ ಮಾಡಿಕೊಂಡು ಅಡ್ವಾನ್ಸ್ ಪೇ ಮಾಡಿ ಬುಕ್ಕಿಂಗ್ಗಳು ಮಾಡ್ಕೊತಾಯಿದ್ರು. ಲೈಕ್ ಇವಾಗ ಒಂದು ತೌಸಂಡ್ ರುಪೀಸ್ ಗಣೇಶ ಏನೋ ತೊಗೊಂಡ್ರು ಅಂದರೆ ಒಂದು ಟೂ ಹಂಡ್ರೆಡ್ ಕೊಡೋದು, ಅಥವಾ ಒಂದು ಫೋರ್ ತೌಸಂಡ್ ರೇಂಜಲ್ಲಿ ಏನೋ ತೊಗೊಂಡ್ರು ಅಂದರೆ ಒಂದು ತೌಸಂಡ್ ರುಪೀಸೋ ಫೈವ್ ಹಂಡ್ರೆಡ್ ರುಪೀಸೋ ಆ ಥರ ಅಮೌಂಟ್ಗಳನ್ನ ಕೊಟ್ಟು ಬುಕ್ಕಿಂಗ್ ಮಾಡ್ಕೊಳ್ಳೋರು. ಆ ಅಮೌಂಟ್ ಅಂತೂ ಆ ಟೈಮಲ್ಲಿ ತುಂಬ ಅಂದರೆ ತುಂಬಾ ಹೆಲ್ಪ್ ಆಯಿತು. ಒಂದೊಂದೇ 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 ಟೆಸ್ಟ್ಗಳು ಮಾಡಿಸ್ಕೊಬೇಕಾದ್ರೆ ಒಂದು ಸ್ವಲ್ಪ ಅಮೌಂಟ್ ಬಂದರೆ ಒಂದು ಟೆಸ್ಟ್ ಮಾಡಿಸು, ತೊಗೊಂಡೋಗಿ ಕೊಡು, ಏನಾಯಿತು ಏನು ಅಂತ ಆ ರೀತಿ ಮಾಡಿಕೊಂಡು ಎಲ್ಲ ಟೆಸ್ಟ್ಗಳನ್ನು ಕಂಪ್ಲೀಟ್ ಮಾಡ್ಕೊಂಡ್ವಿ. ಆವಾಗ ಕನ್ಫರ್ಮ್ ಕೂಡ ಆಯಿತು, ಇವಳಿಗೆ ನೆಫ್ರೋಟಿಕ್ ಸಿಂಡ್ರೋಮ್ ಇರೋದು ಕನ್ಫರ್ಮು, ಇವಳಿಗೆ ಯೂರಿನಲ್ಲಿ ಪ್ರೋಟೀನ್ ಲೀಕ್ ಆಗ್ತಾಯಿದೆ.
ಹಾಗೆ ಅಡ್ಮಿಟ್ ಆಗಬೇಕು. ಅಡ್ಮಿಟ್ ಆಗಿ ಇವಾಗ ಏನು ವೇಸ್ಟ್ ಆಗಿದೆ ಪ್ರೋಟೀನು ಅದನ್ನೆಲ್ಲ ಇವಳಿಗೆ ಡ್ರಿಪ್ಸ್ ಥ್ರೂ ಹಾಕಬೇಕು. ಲೈಕ್ ಅದಕ್ಕೆ ಅದ್ರ ಹೆಸರು ಬಂದು ಆಲ್ಬಮಿನ್ ಅಂತಾರೆ, ನಿಮ್ಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ ನನಗೆ, ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ. ಆಲ್ಬಮಿನ್ ಅಂತ ಹೇಳ್ತಾರೆ ಲಿಕ್ವಿಡ್ ಅದು. ಅದು ಬಂದು ಒಂದು ಬಾಟಲ್ಗೆ ಫೋರ್ ತೌಸಂಡ್ ಚೇಂಜ್. ಇಮ್ಯಾಜಿನ್. ಇನ್ನೂ ಟೆನ್ಷನ್ನು. ನನ್ನ ಮನೆಯವ್ರಿಗೆ ಕಾಲ್ ಮಾಡು, ಮಾತಾಡು, ಏನಾಗ್ತಾಯಿದೆ ಅಂತ ಕೇಳು ಅಲ್ಲಿ. ಅವ್ರ ಪಾಪ ಏನು ಮಾಡ್ತಾರೆ ಅಲ್ಲಿ, ಅವ್ರು ನಿಂತ್ಕೊಳ್ಳೇಬೇಕು, ವ್ಯಾಪಾರ ಮಾಡಲೇಬೇಕು, ಅದನ್ನು ಬಿಟ್ಟು ಬರೋಕ್ಕಾಗಲ್ಲ. ಆ್ಯಂಡ್ ನಮಗಿರೋ ಆಪ್ಷನ್ನು ಅದು ಒಂದೇ, ಅಲ್ಲಿ ಹೋಗಿ ಏನಾದರೂ ಮಾಡಿದ್ರೆ ತಾನೇ ನಮ್ಮ ಕೈಲಿ ದುಡ್ಡು ಬರೋದು, ದುಡ್ಡು ಬಂದರೆ ತಾನೇ ಇಲ್ಲಿ ಹಾಸ್ಪಿಟ್ಲಿಗೆ ಕಟ್ಟೋದಕ್ಕಾಗೋದು. ಪುಣ್ಯಕ್ಕೆ ಸ್ವಲ್ಪ ನೆಕ್ಸ್ಟ್ ಡೇಯಿಂದ ಕಸ್ಟಮರ್ಸು ಜಾಸ್ತಿ ಆದರು. ಅಂದರೆ ಈಗ ಒಳ್ಳೆ ದಿನ ಇರುತ್ತೆ, ಮಂಗಳವಾರ ಇದೆ, ಶುಕ್ರವಾರ ಇದೆ, ತೊಗೊಂಡೋಗಿಲ್ಲ ಅಂದರೂ ಬುಕ್ ಮಾಡಿಬಿಡೋಣ, ಲೈಕ್ ಆ ಥರ ಮೈಂಡ್ಸೆಟ್ಟವರು ಇರ್ತಾರಲ್ವ, ಅವರು ಬಂದು ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದರು. ಮಾರನೇ ದಿನ ಅಷ್ಟೊತ್ತಿಗೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಕೂಡಿಸ್ಕೊಂಡು ಅದು ಒಂದು ಬಾಟ್ಲು ತೊಗೊಂಡ್ವಿ. ಆ್ಯಂಡ್ ಒಂದು ಬಾಟ್ಲು ತೊಗೊಂಡ್ರೆ ಅದನ್ನು ಟೂ ಡೇಸ್ ಹಾಕ್ಬೇಕು ಅದನ್ನು. ಅಂದರೆ ಅದು ಮಗು ಬಂದು ಚಿಕ್ಕ ಮಗು ಅಲ್ವಾ, ನಿಧಾನಕ್ಕೆ ತೊಗೋಬೇಕು ಅದನ್ನು. ಡ್ರಿಪ್ಸ್ದು ಇದು ಬರುತ್ತಲ್ಲ, ಮೂವ್ ಆಗೋದು ಬರುತ್ತಲ್ಲ, ಅದನ್ನು ತುಂಬ ನಿಧಾನಕ್ಕೆ ಹಾಕಿರ್ತಾರೆ, ಅಷ್ಟು ನಿಧಾನಕ್ಕೆ ಹೋಗಬೇಕದು, ಓಕೆನಾ. ಟ್ವೆಂಟಿ ಫೋರ್ ಅವರ್ಸ್ ಅಂತ ಏನೋ ಹೇಳಿದರು, ಅದು ಅರ್ಧ ಬಾಟ್ಲು ಖಾಲಿ ಆಗೋದಕ್ಕೆ. ಈ ರೀತಿಯಾಗಿ ಅವಳದು ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಆಯಿತು. ಡ್ರಿಪ್ಸ್ ಹಾಕಿದ್ರು ಮತ್ತು ಮೆಡಿಸನ್ ಎಲ್ಲ ಸ್ಟಾರ್ಟ್ ಮಾಡಿಕೊಂಡ್ರು. ನಾನು ಅಲ್ಲೇ ಇದ್ದೀನಿ, ನಮ್ಮ ಮನೆಯವರು ಈ ಕಡೆ ಗಾಂಧಿ ಬಜಾರಲ್ಲಿ ಅದೇ ನೋಡ್ಕೊತಾ ಇದ್ದಾರೆ ಬಿಸ್ನೆಸ್ಸು. ಸೊ ನೆಕ್ಸ್ಟ್ ಡೇ ಬಂದು ಅದ್ರದ್ದು ಈಗ ನೆಫ್ರೋಟಿಕ್ ಸಿಂಡ್ರೋಮ್ ಅಂತ ಹೇಳಿದ್ರೆ ಇಲ್ಲಿ ನೋಡಿದ್ದು ಪಿಡಿಯಾಟ್ರಿಷಿಯನ್ನು, ಅವ್ರು ಬಂದು ಬೇರೆ ಏನರಲ್ಲೋ ಸ್ಪೆಷಲಿಸ್ಟ್ ಅಂತೆ. ಇವಾಗ ಇವು ಬಂದು ಕಿಡ್ನಿ ಪ್ರಾಬ್ಲಮ್ ಆಗಿರೋದು. So next day kidney specialist ಬಂದರು, ನೆಫ್ರೋಟಿಕ್ ಸಿಂಡ್ರೋಮ್ ಸ್ಪೆಷಲಿಸ್ಟೇ ಅವರು. ಅವರು ಬಂದರು. ಅವರು ಬಂದು ಏನು ಹೇಳ್ತಾ ಇದ್ದಾರೆ, ನಾನು ಆಲ್ರೆಡಿ ಟೆನ್ಷನಲ್ಲಿದ್ದೀನಿ, ಮಗುಗೆ ಟ್ರೀಟ್ಮೆಂಟು ಸ್ಟಾರ್ಟ್ ಆಗಿದೆ, ಸೊ ಇವಾಗೊಂದು ಹೋಪ್ಸ್ ಬಂದಿದೆ ನನಗೆ, ಹೋಪ್ ಬಂದಿದೆ, ಓ ಪರವಾಗಿಲ್ಲ ಎಲ್ಲ ಸರಿ ಹೋಗುತ್ತೆ, ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಆ ಮೈಂಡ್ಸೆಟ್ಟಲ್ಲಿ ಇದ್ದೀನಿ. ಅವ್ರು ಬಂದು ಇನ್ನೂ ಒಂದು ಬಾಂಬ್ ಹಾಕಿದ್ರು. ಏನು ಹೇಳ್ತಿದ್ರು ಅಂದರೆ, ಮಗುಗೆ ಯಾಕೆ ಈ ಥರ ಆಗಿದೆ ಅಂತ ಹೇಳಿಬಿಟ್ಟು ಜೆನೆಟಿಕ್ ಟೆಸ್ಟ್ ಅಂತ ಮಾಡಿಸ್ಬೇಕು. ಅಂದರೆ ಪ್ರೀವಿಯಸ್ಲಿ ನಿಮ್ಮ ಮನೆಯವ್ರಿಗಾಗಲಿ ಅಥವಾ ಅವರು ಯಾರು ಎಲ್ಡರ್ಸ್ ಇರ್ತಾರಲ್ವ ಅವ್ರಿಗೇನಾದರೂ ಇದು ಇದೆಯಾ ಅಂತ ಹೇಳ್ಬಿಟ್ಟು ಜೆನೆಟಿಕ್ ಟೆಸ್ಟ್ ಮಾಡಿಸ್ಬೇಕು. ಅದು ಅರೌಂಡು ನಿಮಗೆ ಒಂದು thirty to thirty five thousand ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ತಗೋ, ಇದ್ದಿದ್ದು ಟೆನ್ಷನ್ ಸ್ಟಾರ್ಟು ನನಗೆ, ಯಾವ್ದು ಗುರು ಇದು, ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಅಂತ ಹೇಳ್ಬಿಟ್ಟು. ಡಾಕ್ಟ್ರು ಅವ್ರ ಜೊತೆನೇ ಇದ್ದರು, ಪಿಡಿಯೋಟ್ರಿಷನ್ನು ರೆಸ್ಪಾಂಡ್ ಮಾಡ್ತಾಯಿದ್ರು ಕಿಡ್ನಿ ಸ್ಪೆಷಲಿಸ್ಟ್ ಅವ್ರಿಗೆ. ಸರಿ, ಅವ್ರು ಹೋಗಿದ್ದಾದಮೇಲೆ ನಾನು ಈ ನಮ್ಮ ಡಾಕ್ಟ್ರನ್ನ ಟ್ರೀಟ್ ಮಾಡ್ತಾಯಿದ್ರಲ್ಲ ಅವ್ರನ್ನ ಕೇಳಿದೆ, ಏನು ಸರ್ ಹಿಂಗೆ ಹೇಳ್ತಾ ಇದ್ದಾರಲ್ಲ, ಮತ್ತೆ ಏನು ಸರ್ ಇದು ಆಗಲ್ಲ ಸರ್ ನಿಜವಾಗ್ಲೂ ಅಷ್ಟೊಂದು ಏನಾಗುತ್ತೆ ಪ್ರಾಬ್ಲಮ್ಮು, ಅದು ಮಾಡಿಸಿದ್ರೆ ಏನು ಮಾಡಿಸ್ಲಿಲ್ಲ ಅಂದರೆ ಏನು, ಫುಲ್ ಡೀಟೇಲ್ಸ್ ಕೇಳಿದೆ. ಅವಾಗ ಬಂದು ಅವ್ರು ಸ್ವಲ್ಪ ಧೈರ್ಯ ಹೇಳಿದ್ರು, ಮ್ಯಾಂಡೇಟ್ರಿ ಮಾಡಿಸ್ಲೇಬೇಕು ಅಂತ ಏನಿಲ್ಲ, ಯಾವುದ್ರ ಮೂಲ ಏನಿದ್ರದ್ದು, ಬೇಸಿಕ್ ಎಲ್ಲಿಂದ ಬರ್ತಾ ಇದೆ ಇದು ಕಂಡುಹಿಡಿಯೋದಕ್ಕೋಸ್ಕರ ಅವ್ರು ಹೇಳ್ತಾ ಇದ್ದಾರೆ ಅಷ್ಟೇ. ತೊಂದರೆ ಇಲ್ಲಮ್ಮ, ಕ್ಯೂರ್ ಆಗ್ತಾಳೆ ಅವಳು. ಬಟ್ ಇದು ಟ್ವೆಲ್ ಇಯರ್ಸ್ ಬಿಲೋ ಮಕ್ಕಳಲ್ಲಿ ಕಾಣಿಸ್ಕೊಳ್ಳುತ್ತೆ, ಮತ್ತು ಒಂದು ಸಲ ಬಂದಿದೆ ಅಂದರೆ ನೆಕ್ಸ್ಟು ರಿಪೀಟ್ ಆಗೋ ಚಾನ್ಸಸ್ಸು ಇರುತ್ತೆ, ಆ ಥರ ಏನಾಗಲ್ಲ ಬಿಡು, ಕ್ಯೂರ್ ಆಗ್ತಾಳೆ ಅಂತ ಹೇಳಿದ್ರು. ಆವಾಗ ಮಾಡಿಸ್ಲಿಲ್ಲ ಅಂದರೂ ಓಕೆ ಅಲ್ವಾ, ಪರವಾಗಿಲ್ವಾ ಅಂತ ಕೇಳಿದೆ. ಹಂಗೂ ಕನ್ಫರ್ಮ್ ಮಾಡಿಕೊಂಡೆ, ಮಾಡಿಸ್ಲೇಬೇಕಂದರೆ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡು ಮೈಂಡಲ್ಲಿ ಕೇಳಿದೆ. ಇಲ್ಲ ಪರವಾಗಿಲ್ಲಮ್ಮ, ಏನೂ ಆಗಲ್ಲ ಅಂತ ಹೇಳಿದ್ರು. ಆ್ಯಂಡ್ ನಾನು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ ಕೂಡ, ಅಂದರೆ ಹೇಳಬೇಕು ಅಂದರೆ ನನ್ನ ಥಾಟು. ಸರಿ ಅಂತ ಹೇಳಿದ್ರು. ಓಕೆ ಆಯಿತು, ಎಲ್ಲ ಸ್ವಲ್ಪ ಸಮಾಧಾನ ಆಯಿತು. ಫೈನಲಿ ಹಾಗೂ ಹಿಂಗೂ ತ್ರೀ ಡೇಸ್ ಆಯಿತು ಅಡ್ಮಿಟ್ ಮಾಡಿದ್ದಾಯಿತು. ಟ್ರೀಟ್ಮೆಂಟ್ ಎಲ್ಲ ಶುರು, ಆ್ಯಂಟಿಬಯೋಟಿಕಲ್ಲಿ ಇದ್ಲು. ಮತ್ತು ಸ್ವೆಲ್ಲಿಂಗ್ ಆಗಿತ್ತಲ್ಲ, ಬಾಡಿ ಫುಲ್ಲು ಸ್ವೆಲ್ಲಿಂಗ್ ಆಗಿತ್ತಲ್ಲ, ಕಂಪ್ಲೀಟಾಗಿ ನಾರ್ಮಲ್ ಸ್ಟೇಜಿಗೆ ಬಂದಳು. ನೆಕ್ಸ್ಟು ಇನ್ಫೆಕ್ಷನ್ ಇತ್ತು ಅವಳಿಗಿನ್ನೂ ಕಮ್ಮಿ ಆಗಿರಲಿಲ್ಲ. ಸ್ವೆಲ್ಲಿಂಗ್ ಎಲ್ಲ ಕಮ್ಮಿ ಆದ್ರೂ ಎಲ್ಲ ಫುಲ್ಲು ಸ್ವಲ್ಪ ನಾರ್ಮಲ್ ಸ್ಟೇಜಿಗೆ ಬಂದ್ರೂ ಇನ್ಫೆಕ್ಷನ್ ಇತ್ತು ಅವಳಿಗೆ. ಇನ್ಫೆಕ್ಷನ್ ಬಂದು ಆ್ಯಂಟಿಬಯೋಟಿಕ್ ಸಿರಪ್ ಕೊಟ್ಟಿದ್ದರು, ಆ ತ್ರೀ ಡೇಸಲ್ಲೇ ಕೊಟ್ಟಿದ್ದರು. ಏನು ತ್ರೀ ಡೇಸ್ ಅಡ್ಮಿಟ್ ಆಗಿದ್ಲು ಆ ತ್ರೀ ಡೇಸಲ್ಲೇ ಇನ್ಫೆಕ್ಷನ್ದು ಟಾನಿಕ್ ಕೊಟ್ಟಿದ್ದರು, ಸಿರಪ್ ಆ್ಯಂಟಿಬಯೋಟಿಕ್ ಬರುತ್ತಲ್ವ ಅದನ್ನು. ಅದರಲ್ಲಿ ಕಮ್ಮಿ ಆಗಲಿಲ್ಲ ಅವಳಿಗೆ. ಸೊ ಇನ್ನೇನು ಡಿಸ್ಚಾರ್ಜ್ ಮಾಡಬೇಕು, ತ್ರೀ ಡೇಸ್ ಆಯಿತು. ತರ್ಡ್ ತರ್ಡ್ ಡೇ ಬಂದು ಡಿಸ್ಚಾರ್ಜ್ಗೆ ಬರಿಬೇಕಿತ್ತು. ಇನ್ಫೆಕ್ಷನ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ಸಲ ಯೂರಿನ್ ಟೆಸ್ಟ್ ಮಾಡಿದ್ರು. ಇನ್ಫೆಕ್ಷನ್ ಲೆವೆಲ್ ಬಂದು ಹೈಯಲ್ಲೇ ಇತ್ತು ಅವಳಿಗೆ ಯೂರಿನಲ್ಲಿ. ಸೊ ಮತ್ತೆ ಏನು ಹೇಳ್ತಾ ಇದ್ದಾರೆ ನನಗೆ, ತ್ರೀ ಡೇಸು ಅಡ್ಮಿಟ್ ಆಗಿದ್ಲಲ್ವ, ಮತ್ತು ಇನ್ನೊಂದು ತ್ರೀ ಡೇಸು ಆ್ಯಂಟಿಬಯೋಟಿಕ್ ಹಾಕಬೇಕು, ಕೈಗೆ ಕ್ಯಾನ್ಯುಲ್ ಹಾಕಬೇಕು, ಇಂಜೆಕ್ಷನ್ ಮೂಲಕ ಈ ಇನ್ಫೆಕ್ಷನ್ನ ಕಮ್ಮಿ ಮಾಡಬೇಕು. ಇದು ಬಂದು ಆ್ಯಂಟಿಬಯೋಟಿಕ್ ಟಾನಿಕ್ಗೆಲ್ಲ ಕಡಿಮೆ ಆಗ್ತಾಯಿಲ್ಲ, ಜಾಸ್ತಿ ಇದೆ ಅಂತ ಹೇಳಿದ್ರು. ಇನ್ನೂ ತ್ರೀ ಡೇಸ್ ಇರಬೇಕಾ? ಒಂದು ದಿನಕ್ಕೆ ಬಂದು ಫೋರ್ ತೌಸಂಡ್ ಚೇಂಜ್ ಏನೋ ಇದೆ ಬೆಡ್ ಚಾರ್ಜು. ಇನ್ನೂ ತ್ರೀ ಡೇಸ್ ಹೇಳ್ತಾ ಇದ್ದಾರೆ. ಇನ್ನೂ ತಲೆನೋವು ಸ್ಟಾರ್ಟ್ ಆಯಿತು ನನಗೆ. ಬಟ್ ನಾನು ಯೋಚನೆ ಮಾಡಿದೆ, ಹೀಗೆ ಕ್ಯಾನ್ಯುಲಾ ಹಾಕಿದ್ರು, ಇಂಜೆಕ್ಷನ್ನು ಸ್ಟಾರ್ಟ್ ಮಾಡಿದ್ರು. ಪರ್ ಡೇಗೆ ತ್ರೀ ಟೈಮ್ಸ್ ಇಂಜೆಕ್ಷನ್ ಹಾಕಿಸ್ಬೇಕು ಅವಳಿಗೆ, ಬೆಳಗ್ಗೆ, ಮಧ್ಯಾಹ್ನ, ಸ ರಾತ್ರಿ ಇಂಜೆಕ್ಷನ್ ಹಾಕಿಸ್ಬೇಕು ಅವಳಿಗೆ. ನಾನು ಯೋಚನೆ ಮಾಡಿ, ಪರವಾಗಿಲ್ಲ ಡಾಕ್ಟರ್, ನಾನು ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ನಾನು ಕರ್ಕೊಂಡೋಗಿ ಕರ್ಕೊಂಬಂದು ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದೆ. ಸೊ that admit ಆಗೋ ಚಾರ್ಜ್ಗಿಂತ ಅಡ್ಮಿಟ್ ಮಾಡಿ four thousand change bed charge pay ಮಾಡೋದಕ್ಕಿಂತ ನನಗೆ ಕಮ್ಮಿನೇ ಆಗುತ್ತೆ ಅಪ್ ಆ್ಯಂಡ್ ಡೌನ್ ಮಾಡಿದ್ರೆ. ಪರವಾಗಿಲ್ಲ, ರಿಸ್ಕ್ ಆದರೂ ಆಗಲಿ ನಾನು ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ ಅಂತ ಹೇಳಿ ಡಾಕ್ಟ್ರು ನನಗೆ ತುಂಬ ಹೇಳಿದ್ರು. ತುಂಬ ಕ್ಯಾನ್ಯುಲಾ ಇರುತ್ತೆ ಕೈಯಲ್ಲಿ, ಮಗು ಬೇರೆ ಎಳೆ ಮಗು, ಅಲ್ಲಾಡಿಸ್ಕೊಳ್ಳುತ್ತೆ, ತುಂಬ ಹುಷಾರಾಗಿ ನೋಡ್ಕೊಬೇಕು ಅಂತ ಹೇಳಿ ಸ್ವಲ್ಪ ಸಜೆಷನ್ಸ್ ಕೊಟ್ಟು ಓಕೆ ಪರವಾಗಿಲ್ಲ, ಅವರು ಅರ್ಥ ಮಾಡಿಕೊಂಡ್ರು. ನಮಗೆ ಫೈನಾನ್ಷಿಯಲ್ ಕ್ರಿಟಿಸಿಸ್ ಇದ್ದಿದ್ದರಿಂದ ಅವರು ಅರ್ಥ ಮಾಡಿಕೊಂಡು ಪರವಾಗಿಲ್ಲಮ್ಮ ಓಕೆ ಆಯಿತು ಅಂತ ಹೇಳಿ, ಅಲೋ ಮಾಡಲ್ಲ ಬೇರೆ ಡಾಕ್ಟ್ರಾದರೆ, ಪಾಪ ಅವ್ರು ಒಪ್ಕೊಂಡ್ರು. ತುಂಬ ಅಂದರೆ ತುಂಬಾ ಹೆಲ್ಪ್ ಆಯಿತು. ನಾನು ನೆನೆಸ್ಕೊಬೇಕು ಇವತ್ತು ಆ ಡಾಕ್ಟ್ರನ್ನ, ತುಂಬ ಕೋಆಪ್ರೇಟಿವ್ ಆಗಿದ್ದರು ಅವ್ರು ಅವಾಗ. ಫೈನಲಿ ಆ ತ್ರೀ ಡೇಸು ಕಂಪ್ಲೀಟ್ ಆಯಿತು. ಆ್ಯಂಟಿಬಯೋಟಿಕ್ ಎಲ್ಲ ಮುಗೀತು, ಕ್ಯಾನ್ಯುಲೆಲ್ಲ ರಿಮೂವ್ ಮಾಡಿದ್ರು. ಪಾಪ ನನ್ನ ಮಗಳು ಪಾಪ ಅಷ್ಟು ಚಿಕ್ಕ ಏಜಲ್ಲಿ ಪುಟ್ಟ ಮಗು ಅದು, ಒನ್ ಒನ್ ಆ್ಯಂಡ್ ಹಾಫ್ ಇಯರ್ಗೆ ಪಾಪ ಎಷ್ಟೆಲ್ಲ ಪೇಯ್ನ್ ಅನುಭವಿಸಿದಾಳೆ.
ನೆನೆಸ್ಕೊಂಡ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ. ಆ ಕ್ಯಾನ್ಯುಲ ಚುಚ್ಚಿರೋದಿರ್ಬೋದು, ಅದು ಚುಚ್ಚಬೇಕಾದ್ರೆ ಒಂದು ಹತ್ತು ಕಡೆ ಚುಚ್ಚಿದ್ದಾರೆ ನಿಜವಾಗ್ಲೂ ಹೇಳಬೇಕು ಅಂದರೆ. ನರ್ವು ಸಿಕ್ಕಿಲ್ಲ ಅಂತ ಹೇಳಿಬಿಟ್ಟು ಅಷ್ಟು ಪೇಯ್ನ ಟಾಲ್ರೇಟ್ ಮಾಡಿದ್ದಾಳೆ. ಮತ್ತು ಅಷ್ಟು ಬ್ಲಡ್ ತೊಗೊಂಡಿದ್ದಾರೆ ಬ್ಲಡ್ ಟೆಸ್ಟ್ಗೆ ಅಂತ ಎಲ್ಲ ಹೇಳ್ಬಿಟ್ಟು. ಪಾಪಚ್ಚಿ ನನ್ನ ಮಗಳು ನೆನೆಸ್ಕೊಂಡ್ರೆ ಒಂದೊಂದು ಸಲ ಬೇಜಾರಾಗುತ್ತೆ. ಅಷ್ಟು ಎಳೆ ಮಗುನಲ್ಲೇ ಅಷ್ಟು ಕಷ್ಟ ನೋಡಿದ್ದಾಳೆ ಅವಳು. ಅಷ್ಟೇ ಫ್ರೆಂಡ್ಸ್, ಇದಾದಮೇಲೆ ನನ್ನ ಮಗಳು ಆರಾಮಾಗೇ ಇದ್ದಾಳೆ. ನೋಡ್ತಾ ಇರ್ಬೋದು ನೀವೇ ವ್ಲಾಗಲ್ಲಿ ಎಷ್ಟು ಚೆನ್ನಾಗಿ ಓಡಾಡ್ಕೊಂಡಿದ್ದಾಳೆ ಟಚ್ವುಡ್ಡು. ಇದುವರೆಗೂ ಮತ್ತೆ ಆ ಥರ ಪ್ರಾಬ್ಲಮ್ ಅವಳಿಗೆ ರಿಪೀಟ್ ಆಗಿಲ್ಲ. ದೇವ್ರ ದಯೆಯಿಂದ, ರಾಘವೇಂದ್ರ ಸ್ವಾಮಿ ದಯೆಯಿಂದ ಅದು ರಿಪೀಟ್ ಆಗದೇನೂ ಇರಲಿ. ನನ್ನ ಮಗಳು ಮತ್ತೆ ಯಾವತ್ತೂ ಲೈಫಲ್ಲಿ, ಇವಾಗಲೇ ಅಲ್ಲ, ಇನ್ನು ಲೈಫಲ್ಲಿ ಅವಳ ಲೈಫಲ್ಲಿ ಇದು ಯಾವ ಥರ ನೋವು ಅನುಭವಿಸ್ದೇ ಇರಲಿ ಅಂತ ನಾನು ಯಾವಾಗಲೂ ಆ ದೇವ್ರ ಹತ್ರ ಬೇಡ್ಕೊತೀನಿ ಫ್ರೆಂಡ್ಸ್. ನಾವು ಇವತ್ತು ಮಾತಾಡ್ತಾ ಇರೋ ಟಾಪಿಕ್ ಬಂದು ಸ್ವಲ್ಪ ಸೀರಿಯಸ್ಸಾಗೇ ಇರ್ಬೋದು, ಆದರೂ ಎಲ್ರಿಗೂ ಲೈಫ್ ಚೇಂಜಿಂಗ್ ಆಗಿರ್ಬೋದು ಅಲ್ವಾ. ದುಡ್ಡೇ ಎಲ್ಲ ಅಲ್ಲ ಫ್ರೆಂಡ್ಸ್, ಬಟ್ ಎಲ್ಲನೂ ದುಡ್ಡಿಂದ ಸಾಧ್ಯ ಆಗುತ್ತೆ. ನಾವೇನು ದೊಡ್ಡ ಆಡಂಬರವಾಗಿ ತುಂಬ ರಿಚ್ಚಾಗಿ ಲಕ್ಸುರಿಯಾಗಿ ಜೀವನ ಮಾಡ್ತೀವಿ ಅಂದರೆ ಅಷ್ಟೇ ಅಲ್ಲ, ಅಟ್ಲೀಸ್ಟಾಗಿ ಒಂದು ಮಿಡ್ಲ್ ಕ್ಲಾಸ್ ಲೈಫ್ ಅಥವಾ ಒಂದು ಲೋ ಕ್ಲಾಸ್ ಲೈಫ್ ಅಂತಲೇ ಇಟ್ಕೊಳ್ಳಿ. ನಾವಿವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಊಟ ಮಾಡಿ ಮಲ್ಕೊಳ್ಳೋವರೆಗೂ ಅಟ್ಲೀಸ್ಟು ಆ ತಿನ್ನೋ ಊಟಕ್ಕಾದರೂ ಹಾಕೋ ಬಟ್ಟೆಗಾದರೂ ದುಡ್ಡು ಬೇಕೇ ಬೇಕು ಅಲ್ವಾ. ತೀರಾ ದೊಡ್ಡ ದೊಡ್ಡದು ನಮ್ಮ ನನ್ಗೆ ಅದು ಬೇಕು ನನಗೆ ಇದು ಬೇಕು ಅಂತ ನಾವು ಯೋಚನೆ ಮಾಡಲಿಲ್ಲ ಅಂದರೂ ನಮಗೆ ಬೇಕಾಗಿರೋಂಥ ಕನಿಷ್ಠ ವಸ್ತುಗಳನ್ನ ಕೊಂಡ್ಕೊಳ್ಳೋದಕ್ಕೂ ಅಥವಾ ನಮ್ಮ ಬೇಸಿಕ್ ನೀಡ್ಸ್ ಏನಿರುತ್ತೆ ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೂ ನೂರು ರೂಪಾಯಿ ಅಲ್ಲದೆ ಇರ್ಬೋದು, ಹತ್ತು ರೂಪಾಯಿ ಆದರೂ ನಮಗೆ ಬೇಕೇ ಬೇಕಲ್ವಾ. ಯೋಚನೆ ಮಾಡಿದ್ರೆ ನಮ್ಮ ಟೈಮು, ನಮ್ಮ ಲೈಫು ಅಥವಾ ನಮ್ಮ ಡ್ರೀಮ್ಸು, ನಮ್ಮ ಕಮಿಟ್ಮೆಂಟ್ಸು ಎಲ್ಲ ಒಂದು ನಿಂತಿರೋದು ದುಡ್ಡಿನ ಮೇಲೆ. ಇದಿಲ್ಲ ಅಂದರೆ ನಿಜವಾಗ್ಲೂ ಇದು ಯಾವುದನ್ನು ನೀವು ಈಡೇರಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನೀವೆಲ್ಲ ಅನ್ಕೊಬೋದು, ಏನು ಇವಳು ಅವಾಗಲಿಂದ ಬರೀ ದುಡ್ಡು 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 ಅಂತ ಕುಯ್ತಾ ಇದ್ದಾಳೆ, ದುಡ್ಡಿಲ್ಲ ಅಂದರೆ ಏನು ಬೇರೆ ಸಂಬಂಧ ಮುಖ್ಯ, ಪ್ರೀತಿ ಮುಖ್ಯ, ದುಡ್ಡಿಂದ ಎಲ್ಲ ಸಿಕ್ಬಿಡುತ್ತಾ, ದುಡ್ಡಿಂದ ಎಲ್ಲ ಕೊಂಡ್ಕೊಳ್ಳೋಕೆ ಸಾಧ್ಯನಾ ಅಂತ. ಎಸ್ ಹೌದು, ನೀವು ಯೋಚನೆ ಮಾಡ್ತಾ ಇರೋದು ನಿಜಾನೇ. ಪ್ರೀತಿ ಬೇಕು, ಸಂಬಂಧ ಬೇಕು, ಒಳ್ಳೆ ಮನಸ್ಸಿರಬೇಕು, ದಾನ ಧರ್ಮ ಮಾಡೋ ಗುಣ ಇರಬೇಕು, ಎಲ್ಲ ನಿಜಾನೇ. ಬಟ್ ಇದೆಲ್ಲದನ್ನು ಸಂಭಾಳ್ಸೋಕ್ಕೆ, ಇದೆಲ್ಲದನ್ನು ಉಳಿಸ್ಕೊಳ್ಳೋದಕ್ಕೆ ದುಡ್ಡಂತೂ ಇರಲೇಬೇಕು, ಇದು ಅಷ್ಟೇ ನಿಜ. ಇವತ್ತೇನೋ ನಾವು ಗಟ್ಟಿಮುಟ್ಟಾಗಿದ್ದೀವಿ, ನಮ್ಮ ದುಡ್ಡು ನಾವೇ ದುಡ್ಕೋತೀವಿ, ನಮ್ಮ ಕಮಿಟ್ಮೆಂಟ್ಸ್ಗೆ ಅಥವಾ ನಮಗೇನು ನೀಡ್ಸ್ ಇದೆ ಅದನ್ನೆಲ್ಲ ನಾವೇ ಫುಲ್ಫಿಲ್ ಮಾಡ್ಕೋತಾ ಇದ್ದೀವಿ, ಓಕೆ. ಬಟ್ ನಾಳೆ ದಿನ ನಮ್ಮ ಹೆಲ್ತ್ ಹಾಳಾಗುತ್ತೋ ಅಥವಾ ನಮಗೆ ಏಜ್ ಆಗೋ ಟೈಮಲ್ಲೋ ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋ ಬದಲು ಅಟ್ಲೀಸ್ಟು ಆ ಟೈಮಲ್ಲಾದ್ರೂ ನಮಗೆ ಅಂತ ಕಷ್ಟಕ್ಕಾಗೋ ಥರ ನಾವು ಸ್ವಲ್ಪ ಅಮೌಂಟ್ savings ಅಂತೂ ಮಾಡಿಟ್ಕೊಂಡಿರಲೇಬೇಕು. ನೆಕ್ಸ್ಟ್ ಬಂದು ಮಕ್ಕಳು ಎಜುಕೇಷನ್ ಆಗಿರ್ಬೋದು, ಅವ್ರಿಗೂ ಕೆಲವೊಂದು ಅವ್ರದ್ದೇ ಆದಂಥ ನೀಡ್ಸ್ ಇರುತ್ತೆ, ರಿಕ್ವೈರ್ಮೆಂಟ್ಸ್ ಇದೆ ಇರುತ್ತೆ, ಅದನ್ನೆಲ್ಲ ನಾವೇ ಫುಲ್ಫಿಲ್ ಮಾಡಬೇಕಾಗುತ್ತೆ ಬೀಯಿಂಗ್ ಅ ಪೇರೆಂಟ್ಸ್. ಅದನ್ನೆಲ್ಲ ನಾವು ಮನಸ್ಸಲ್ಲಿ ಇಟ್ಕೊಂಡು ಅವ್ರ ಎಜುಕೇಷನ್ಗೆ, ಅವರ ಗುಡ್ ಹೆಲ್ತಿಗೆ ಇದನ್ನೆಲ್ಲ ಯೋಚನೆ ಮಾಡಿದಾಗ ಅಲ್ಲೂ finally at the end of the time ದುಡ್ಡೇ ಬೇಕಾಗಿರುತ್ತೆ. ಆ್ಯಂಡ್ ಇದೆಲ್ಲ ಒಂದು ಕಡೆ ಆದರೆ ನೆಕ್ಸ್ಟು ಮೆಂಟಲ್ ಪೀಸ್. ನಾವು ಮೆಂಟಲಿ ತುಂಬ ಪೀಸ್ಫುಲ್ಲಾಗಿರಬೇಕು, ಶಾಂತಿಯುತವಾಗಿರಬೇಕು, ನೆಮ್ಮದಿಯಾಗಿರಬೇಕು ಅಂದರೆ at the end of the day ನಮಗೆ ದುಡ್ಡು ಇರಲೇಬೇಕು ನಮ್ಮ ಕೈಯಲ್ಲಿ. ಈಗ ನೀವೇ ಯೋಚನೆ ಮಾಡಿ, ಯಾವುದೋ ಒಂದಕ್ಕೆ ಯಾವುದ್ರಲ್ಲೋ ಒಂದ್ರಲ್ಲಿ ಶಾರ್ಟೇಜ್ ಆಯಿತು ಅಮೌಂಟು ಅಂತ ಅಂದ್ಬಿಟ್ಟು ನೀವೇ ಎಷ್ಟು ಸಲ ನಿಮ್ಮ ಹಸ್ಬೆಂಡ್ ಹತ್ರ ಜಗಳ ಮಾಡಿರ್ತೀರಾ, ಅಥವಾ ನಿಮ್ಮ ಹೆಂಡತಿ ಹತ್ರ ಜಗಳ ಮಾಡಿರ್ತೀರಾ, ಅಥವಾ ನಿಮ್ಮ ಮಕ್ಳ ಜೊತೆ ಜಗಳ ಮಾಡಿರ್ತೀರಾ, what ever. ಈ ದುಡ್ಡು ಅನ್ನೋ ಒಂದು ವಿಷಯದಿಂದ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಆಗಿರುತ್ತೆ ಅಂತ ಯೋಚನೆ ಮಾಡಿ ಒಂದು ಸಲ, ಎಷ್ಟು ನೆಮ್ಮದಿ ಹಾಳು ಮಾಡಿರುತ್ತೆ ಈ ದುಡ್ಡು ಅಂತ ಯೋಚನೆ ಮಾಡಿ. ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ನೋಡಿದಾಗ ಫೈನಲಿ ದುಡ್ಡು ಬೇಕೇ ಬೇಕು ಲೈಫ್ಗೆ ಅಂತ ಈಸಿಯಾಗಿ ಅರ್ಥ ಆಗುತ್ತೆ. ಮೋಸ್ಟ್ ಆಫ್ the time ಇವಾಗ ನಮ್ಮ ಎಲ್ಲರ ಲೈಫಲ್ಲೂ ಎಲ್ರಿಗೂ ಯಾವುದೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಅಂತ ಇರುತ್ತೆ, ಅಥವಾ ಒಂದು ಡ್ರೀಮ್ ಅಂತ ಇರುತ್ತೆ. ಲೈಕ್ ನಾನಿವಾಗ ನೆಕ್ಸ್ಟ್ ಇಯರ್ ಒಂದು ಮನೆ ಕಟ್ಬಿಡಬೇಕು, ಅಥವಾ ನಾನಿವಾಗ ನೆಕ್ಸ್ಟ್ ಇಯರ್ ಯಾವುದೋ ಒಂದು ದೇಶಕ್ಕೆ ಟ್ರಿಪ್ ಹೋಗಬೇಕು, ಆರ್ ನಾನಿವಾಗ ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ, ನಾನು ಬಿಸ್ನೆಸ್ ಮಾಡಬೇಕು ಅಂದರೆ ಫೈನಲಿ ನಿಮಗೆ ಒಂದು ಏನು ಹೇಳ್ತಾರೆ, ಅದಕ್ಕೆ ಒಂದು ಬೆಂಬಲವಾಗಿ ನೀವು ಅದನ್ನೆಲ್ಲ ಮಾಡೋದಕ್ಕೆ ಒಂದು ಪುಷ್ ಅಂತ ಸಿಗೋದು ಮನಿಯಿಂದನೇ. ಫೈನಲ್ ಪಾಯಿಂಟ್ ಬಂದು ಸೆಲ್ಫ್ ರೆಸ್ಪೆಕ್ಟ್. ಇವಾಗ ನಿಮ್ಮ ಹತ್ರ ದುಡ್ಡಿರಲ್ಲ ಅಂತ ಹೇಳ್ಬಿಟ್ಟು ನೀವು ಯಾರ ಹತ್ರನೋ ಸಾಲ ಕೇಳ್ತೀರಾ, ಅವ್ರು ಅದನ್ನು ಇನ್ಯಾರ ಹತ್ರನೋ ಹೇಳ್ತಾರೆ, ಅಯ್ಯೋ ಈ ಥರ ಕೇಳಿಬಿಟ್ರು ಅಂತ. ಫಸ್ಟ್ ಫೈನಲಿ ಅವ್ರು ನಿಮಗೆ ಕೊಟ್ಟಿರಲ್ಲ ಅಮೌಂಟು, ಬಟ್ ಸ್ಪ್ರೆಡ್ ಅಂತೂ ಮಾಡ್ತಾರೆ, ಅಯ್ಯೋ ಇವ್ರು ಬಂದಿದ್ರು ಈ ಥರ ನಮ್ಮ ಹತ್ರ ಅಮೌಂಟ್ ಕೇಳಿದ್ರು ಅಂತ ಅಂದ್ಬಿಟ್ಟು. ಏನಾಯಿತು ನಿಮ್ಮ ಸೆಲ್ಫ್ ರೆಸ್ಪೆಕ್ಟಲ್ಲಿ? ಹೋಯಿತು ಅಲ್ವಾ? ಫಸ್ಟ್ ಆಫ್ ಆಲ್ ನಾವು ಈ ಥರ ಬೇರೆಯವರಿಂದ ಎಕ್ಸ್ಪೆಕ್ಟ್ ಮಾಡೋದೇ ತಪ್ಪು. ಸಾಲ ಕೊಡಲಿ ಅಂತ ಯಾಕೆ ಅಂದ್ಕೊಬೇಕು? ಇವಾಗ ನೀವು ಎಲ್ಲೋ ಒಂದು ಕಡೆ ಕೂತ್ಕೊಂಡಿರೋ ಜಾಗದಲ್ಲೇ ಕೂತ್ಕೊಂಡು ನಿಮ್ಮ ಹತ್ರ ಏನೋ ಅಮೌಂಟ್ ಶಾರ್ಟೇಜ್ ಬಂತು ಬಿಡು, ಈಸಿಲಿ ಯಾರ ಹತ್ರ ಆದರೂ ಸಾಲ ಇಸ್ಕೊಳ್ಳೋಣ ಅಂತ ಯೋಚನೆ ಯಾಕೆ ಮಾಡಬೇಕು? ಫಸ್ಟ್ ಆಫ್ ಆಲ್ ನಾನು ಈ ತಪ್ಪು ಮಾಡಿದ್ದೀನಿ, ಮಾಡಿಲ್ಲ ಅಂತ ಅಲ್ಲ. But one point of the time ಯೋಚನೆ ಮಾಡಿದ್ರೆ ಪ್ರತಿಯೊಂದು ಅರ್ಥ ಆಗುತ್ತೆ, ಅರ್ಥ ಆಗದೇ ಇರೋದೇನಿಲ್ಲ. ಇವಾಗ ನಿಮಗೆ ಅದೇ ಅಮೌಂಟು ಬೇರೆಯವ್ರ ಹತ್ರ ಏನು ಸಾಲ ಕೇಳಿರ್ತೀರಲ್ವ, ಅದನ್ನು ಅವ್ರ ಹತ್ರ ಸಾಲ ಕೇಳಿದ್ರೆ ಸಿಗುತ್ತೆ ಅಂತ ನಿಮ್ಗೆ ಅನಿಸುತ್ತೆ. ಬಟ್ ನಿಮ್ಗೆ ಯಾವಾಗಲೂ ಆಗೋ ಟೈಮಲ್ಲಿ ಅವ್ರಿಗೆ ರಿಟರ್ನ್ ಕೂಡ ಮಾಡ್ತೀರಾ ನೀವು, ಮಾಡಲ್ಲ ಅಂತಲ್ಲ. ಬಟ್ ಆ ಟೈಮಲ್ಲಿ ಅವ್ರಿಗೂ ಬೇರೆ ಏನೋ ಕಮಿಟ್ಮೆಂಟ್ಸ್ ಇರ್ಬೋದಲ್ವ, ಅವರು ಆ ದುಡ್ಡನ್ನ ದುಡಿಯೋದಕ್ಕೆ ತುಂಬ ಕಷ್ಟಪಟ್ಟಿರ್ಬೋದಲ್ವ. ಕೇಳಿದ ತಕ್ಷಣ ನಾವು ಈಸಿಲಿ ಅಂದ್ಕೊಂಬಿಡ್ತೀವಿ, ಅಯ್ಯೋ ಇವ್ರು ನೋಡು ಎಷ್ಟು ದುಡ್ಡಿದೆ ಇವ್ರ ಹತ್ರ, ಇವ್ರು ನಾವು ಕೇಳಿದ್ರೆ ಒಂದು ಐದು ಸಾವಿರ ರೂಪಾಯಿ ಇಲ್ಲ ಒಂದು ಸಾವಿರ ರೂಪಾಯಿ ಆಗಲಿ ಕೊಡಲಿಲ್ಲ ಅಂತ ಅಂದ್ಕೊತೀವಿ. ಬಟ್ ಆ ಒಂದು ಸಾವಿರ ರೂಪಾಯಿ ಅವ್ರಿಗೂ ಬೇರೆ ಏನಕ್ಕಾದರೂ ನೀಡಿರ್ಬೋದೇನೋ. ನೀವು ಮಾಡಿರೋ ತಪ್ಪು ಅವ್ರು ಮಾಡೋದಕ್ಕೆ ಇಷ್ಟಪಡಲ್ಲ. ಇವಾಗ ನೀವು ನಿಮ್ಮ ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅಂತ ನೀವು savings ಮಾಡಿ ಇಟ್ಕೊಂಡಿದ್ದಿದ್ರೆ, ಆ savings ಅಮೌಂಟ್ನ ಅಲ್ಲೇ ಬಿಟ್ಟಿದ್ದಿದ್ರೆ ಇವಾಗ ನೀವು ಬೇರೆಯವ್ರ ಹತ್ರ ಕೈ ಚಾಚೋ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಲ್ವಾ? ಸೊ ಇವಾಗ ಅವ್ರ ಸೇವಿಂಗ್ಸು ಅವ್ರಿಗೆ ಎಮರ್ಜೆನ್ಸಿಗೆ ಅಂತ ಇಟ್ಕೊಂಡಿರೋ ಅಮೌಂಟ್ನ ನೀವು ಕೇಳ್ತಾ ಇದ್ದೀರಾ, ಸೊ ಅವ್ರು ನಿಮ್ಗೆ ಹೇಗೆ ಕೊಡೋಕ್ಕೆ ಸಾಧ್ಯ? ಸೊ ಇದನ್ನೆಲ್ಲ ಯೋಚನೆ ಮಾಡಿ ದುಡ್ಡು ನಮ್ಮ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ಯಾವ್ಯಾವ ಟೈಮಲ್ಲಿ ನಮಗೆ ದುಡ್ಡು ಕೈ ಹಿಡಿಯುತ್ತೆ, ದಯವಿಟ್ಟು ಅರ್ಥ ಮಾಡಿಕೊಂಡು ಇನ್ಮೇಲಾದರೂ savings ಸ್ಟಾರ್ಟ್ ಮಾಡೋಣ. ನಾನು ಹೇಳ್ತಾ ಇದ್ದೀನಿ, ನನ್ನನ್ನು ಸೇರಿಸ್ಕೊಂಡು ನಾನು ಇನ್ನೂ ಕಲಿತಾ ಇದ್ದೀನಿ ಆ್ಯಕ್ಚುಲಿ. ದಯವಿಟ್ಟು ಇನ್ಮೇಲಾದರೂ ಅರ್ಥ ಮಾಡಿಕೊಂಡು ಲೈಫ್ನ ಚೆನ್ನಾಗಿ ಲೀಡ್ ಮಾಡೋಣ ಫ್ರೆಂಡ್ಸ್. ದುಡ್ಡು ನಿಜವಾಗ್ಲೂ ಫೈನಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಟ್ಲೀಸ್ಟ್ ಇನ್ಮೇಲಾದರೂ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರ ಹತ್ರನೂ ಲಕ್ಷ್ಮಿ ಬರಲಿ, ಲಕ್ಷ್ಮಿ ಒಲೀಲಿ, ಚೆನ್ನಾಗಿ ನೋಡ್ಕೊಳ್ಳಿ ಲಕ್ಷ್ಮಿನ. ಆ್ಯಂಡ್ ಇದಿಷ್ಟು ಒಂದು ಕಡೆ ಆದರೆ, ಈ ಕಡೆ ನಾನು ಬಂದು ಥರ್ಸ್ಡೇ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ, ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಮಗಳು ಮತ್ತು ನಮ್ಮ ಅಕ್ಕನ ಮಗಳು ಓಡಾಡ್ತಾಯಿದ್ರು ಡಿಸ್ಟರ್ಬ್ ಮಾಡಿಕೊಂಡು.
ಏನೇನೋ ಮಾತಾಡಿಕೊಂಡು ಅದು ಇದು ಅಂತ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ದೇವಸ್ಥಾನಕ್ಕೆ ಬೇರೆ ಹೋಗಬೇಕಾಗಿ, ಮಳೆ ಬೇರೆ ಬರೋ ಥರ ಇತ್ತು. ಹಾಗೆ ಯೋಚನೆ ಮಾಡಿಕೊಂಡು ಏನು ಮಾಡೋದು, ಹೋಗೋಕ್ಕಾಗುತ್ತೋ ಆಗಲ್ವೋ ಅಂತ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಫೈನಲಿ ಪೂಜೆಗೆಲ್ಲ ಆಲ್ಮೋಸ್ಟ್ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ದೇವ್ರ ಹತ್ರ ಭಕ್ತಿಯಿಂದ ಬೇಡ್ಕೊಳ್ತಾ ದೀಪ ಹಚ್ಚೋಣ. ಫ್ರೆಂಡ್ಸ್, ನಾನು ಬಂದು ದೇವ್ರ ಮನೆಯಲ್ಲಿ ದೇವರ ಐಟಮ್ಸು, ದೇವ್ರ ಸಾಮಾನುಗಳು ಬಂದುಬಿಟ್ಟು ತುಂಬ ಜಾಸ್ತಿ ಇಟ್ಟಿಲ್ಲ. ಇಟ್ಟಿದ್ವಿ, ಬಟ್ ರೀಸೆಂಟಾಗಿ ಮನೆ ಶಿಫ್ಟ್ ಆಗಿರೋದು ನಾವು. ಇನ್ನು ಕೆಲವೊಂದು ಫರ್ನಿಚರ್ಸ್ ಆಗಿರ್ಬೋದು, ಸೋಫಾ, ಮಂಚ ಆಗಲಿ, ಅಥವಾ ದೇವ್ರ ಮನೆದು ಇದೆಲ್ಲ ಐಟಮ್ಸ್ ಆಗಿರ್ಬೋದು, ಇನ್ನೂ ಯಾವುದು ತೊಗೊಂಡು ಬಂದಿಲ್ಲ. ಪಾತ್ರೆಗಳು ಅಷ್ಟೇ, ಬೇಸಿಕ್ ನೀಡ್ಸ್ ಎಷ್ಟೆಷ್ಟಿದೆ ಅಷ್ಟು ಮಾತ್ರ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಬಾಕಿ ಎಲ್ಲವುದು ಹಳೆ ಮನೆಯಲ್ಲೇ ಇದೆ. ಆ್ಯಂಡ್ ತೊಗೊಂಡು ಬರಬೇಕು ಆದಷ್ಟು ಬೇಗ. ಆ್ಯಂಡ್ ಹಸ್ಬೆಂಡ್ ಕೂಡ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಚೂರು ಡಿಲೇ ಆಗಿದೆ. ಹಾಗೆ ಟೈಮ್ ಕೂಡ ಐದೂವರೆ ಆಗೋಗಿದೆ. ಬೇಗ ಬೇಗ ಪೂಜೆ ಮಾಡ್ತಾಯಿದ್ದೀನಿ, ಯಾಕಂದರೆ ಮಳೆ ಬರೋ ಥರ ಇತ್ತು. ದೇವಸ್ಥಾನಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ.
ರಾಯರ ಮಠಕ್ಕೆ ಹೋಗೋಣ ಅಂತ ಹೇಳಿ ಬೇಗ ಬೇಗ ಪೂಜೆ ಮುಗಿಸ್ತಾ ಇದ್ದೀನಿ. ನನಗಂತೂ ಟಿಫನ್ ಕೂಡ ಮಾಡಿರಲಿಲ್ಲ, ತುಂಬ ಹೊಟ್ಟೆನೂ ಹಶ್ವಾಗ್ತಾಯಿತ್ತು, ತಲೆನೂ ನೋವ್ತಾಯಿತ್ತು. ಫೈನಲಿ ಪೂಜೆ ಮಾಡಿದಾದಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಆಲ್ಮೋಸ್ಟ್ ಪೂಜೆ ಎಲ್ಲ ಮುಗೀತು. ನಾನು ಮಂಗಳಾರತಿ ಮಾಡಿ ನನ್ನ ಮಗಳನ್ನು ಕೂರಿಸ್ಕೊಂಡು ಸ್ವಲ್ಪ ಹೊತ್ತು ಅವಳ ಕೈಲಿ ಶ್ಲೋಕ ಎಲ್ಲ ಹೇಳಿಸಿ ಅವಳಿಗೂ ಸ್ವಲ್ಪ ಕುಂಕುಮ ಹಚ್ಚಿ ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ಈಗ ಸ್ವಲ್ಪ ಮನೆಗೆಲ್ಲ ಧೂಪ ಹಾಕೋ ಸಮಯ ಹಾಕ್ತಾಯಿದ್ದೀನಿ. ನಾನು ಎಲ್ಲೋ ಒಂದು ಕಡೆ ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದ ನೆನಪು, ಈ ಥರ ಧೂಪ ಹಾಕೋದ್ರಿಂದ ಮನೇಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಫುಲ್ಲು ಕಂಪ್ಲೀಟಾಗಿ ದೂರ ಆಗುತ್ತಂತೆ. ಆ್ಯಂಡ್ ನಾವು ಇಲ್ಲೇ ಹಾಕಬೇಕು ಅಲ್ಲೇ ಹಾಕಬೇಕಂತ ಯಾವ ಥರ ರಿಸ್ಟ್ರಿಕ್ಷನ್ಸು ಇಲ್ವಂತೆ. ಟಾಯ್ಲೆಟ್ಗೂ ಸಹ ಹಾಕಬೇಕು, ಹಾಕಲೇಬೇಕು ಅಂತ ಹೇಳಿದ್ರು. ಅದನ್ನು ನಾನು ಅವತ್ತಿಂದ ಫಾಲೋ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿದಾದಮೇಲೆ ಎಲ್ಲ ರೂಮ್ಗೂ ಆ್ಯಂಡ್ ಆಲ್ಸೋ ಟಾಯ್ಲೆಟ್ಗೂ ಸಹ ನಾನು ಧೂಪ ಅಂದರೆ ಆ ಹೊಗೆ ಇರುತ್ತಲ್ಲ ಅದನ್ನ ಸ್ವಲ್ಪ ಹಾಕ್ತೀನಿ. ಅಭ್ಯಾಸ ಇದು. ಆ್ಯಂಡ್ ನೀವು ನಿಮ್ಮ ಮನೇಲೆಲ್ಲ ಯಾವ ಥರ ಪೂಜೆ ಮಾಡ್ತೀರಾ, ನೀವು ಇದನ್ನೆಲ್ಲ ಫಾಲೋ ಮಾಡ್ತೀರಾ ಇಲ್ವಾ ಅಂತ ಹೇಳಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಫೈನಲಿ ಪೂಜೆ ಎಲ್ಲ ಮುಗೀತು, ಎಲ್ಲ ಆಯಿತು. ನನ್ನ ಮಗಳು ಕುಣಿದಾಡ್ತಾ ಇದ್ದಾಳೆ. ನಾನು ದೇವ್ರಿಗೆ ನಮಸ್ಕಾರ ಎಲ್ಲ ಮಾಡಿದೆ. ಫೈನಲಿ ಎಲ್ಲ ಮುಗೀತು. ಸೊ ಸ್ವಲ್ಪ ತುಂಬ ತಲೆ ನೋವ್ತಾ ಇತ್ತು, ಒಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಯೋಣ, ಮೈಂಡ್ ಫ್ರೆಶ್ ಫ್ರೆಶ್ ಆಗುತ್ತೆ. ಕಾಫಿ ಮಾಡ್ಕೊಂಡು ಕುಡಿದು ಹೊರಡೋಣ ಮಠಕ್ಕೆ, ರಾಯರ ಮಠಕ್ಕೆ ಅಂತ ಹೇಳಿ ಕಾಫಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಹೊಟ್ಟೆಗೆ ಊಟ ಇಲ್ಲ ಅಂದರೂ ಒಂದಿನ ಫುಲ್ಲು ಬೇಕಾದರೆ ಇದ್ಬಿಡ್ತೀನಿ ಫ್ರೆಂಡ್ಸ್. ಆದರೆ ಈ ಇನ್ ಟೈಮಲ್ಲಿ ಕಾಫಿ ಕುಡಿಲಿಲ್ಲ ಅಂದರೆ ಹೆವೀ ತಲೆನೋವು ಬಂದ್ಬಿಡುತ್ತೆ ನನಗಂತೂ. ವೆದರ್ ಕೂಡ ತುಂಬ ಚಳಿ ಚಳಿಯಾಗಿತ್ತು. ಒಳ್ಳೆ ನೆಸ್ಕಫೆ ಕಾಫಿ ಮಾಡಿಕೊಂಡು ಕುಡಿಯೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಫೈನಲಿ ಕಾಫಿ ರೆಡಿ ಮಾಡಿ ನಮ್ಮ ಅಕ್ಕನ ಮಗಳ ಜೊತೆ ನಾನು ಕೂತ್ಕೊಂಡು ಕಾಫಿ ಕುಡಿದು ಸ್ವಲ್ಪ ಹರಟೆ ಹೊಡ್ಕೊಂಡು ನನ್ನ ಮಗಳ ಜೊತೆ ಆಟ ಆಡಿಕೊಂಡು ರಾಯರ ಮಠಕ್ಕೆ ಹೊರಡೋಣ ಅಂತ ಫಿಕ್ಸ್ ಆದ್ವಿ. ಇವಾಗ ಕಾಫಿ ಕುಡ್ಕೊಂಡು ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು, ನಾನು ನನ್ನ ಮಗಳು ಇಬ್ಬರು ಹೋಗ್ತಾ ಇದ್ದೀವಿ ರೋಡಲ್ಲಿ. ಹೋಗ್ತಾ ಇನ್ನೊಬ್ಳು ಇದ್ದಾಳೆ ಚಿಕ್ಕವಳು, ನಮ್ಮ ಅಕ್ಕನ ಮನೇಲಿ ಇದ್ಲು, ಅವಳನ್ನ ಕರ್ಕೊಂಡು ಹೋಗಬೇಕು. ಹೋಗ್ತಾ ಅವಳು ಜಾಯ್ನ್ ಆಗ್ತಾಳೆ ನಮ್ಮ ಜೊತೇಲಿ. ಓಕೆ, ನಾವು ಬಂದ್ವಿ ನೆಕ್ಸ್ಟು ರಾಯರ ಮಠಕ್ಕೆ. ನನ್ನ ಚಿಕ್ಕ ಮಗಳು ಜಾಯ್ನ್ ಆದ್ಲು ನನ್ನ ಜೊತೇಲಿ. ಹಾಗೆ ನೋಡ್ತಾ ಇರ್ಬೋದು, ಒಳ್ಳೆ ವೈಬು. ಮಠಕ್ಕೆ ಬಂದು ಗುರುವಾರ ಮಾತ್ರ ರಾಯರ ಮುಖ ನೋಡಿಬಿಟ್ರೆ ಅದು ಒಂದು ಸಮಾಧಾನನೇ ಬೇರೆ ಲೆವೆಲ್ ಅದು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಜೀವನದಲ್ಲಿ ಏನೇ ಕಷ್ಟ ಇರಲಿ, ಸುಖ ಇರಲಿ, ದುಡ್ಡಿರಲಿ ಇಲ್ಲದೇ ಇರಲಿ, ಕಾನ್ಫಿಡೆನ್ಸ್ ಮಾತ್ರ ಯಾವತ್ತೂ ಕಮ್ಮಿ ಮಾಡ್ಕೋಬೇಡಿ. ಏಕೆಂದರೆ life is not easy for everyone, but we can make life easier. So like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.